ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಪೂರಿ ಮತ್ತು ತೊಗರಿಕಾಳು ಸಾಂಬಾರು ನೋಡಿ. ತೊಗರಿಕಾಳು ಮತ್ತು ಮಸಾಲೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಕೂಡ ಕಲಸಿ ಇಟ್ಕೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲೇ ಪೂರಿ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಪೂರಿ, ತುಂಬಾ. ಬೆಲ್ಟು ಐದು ಲೀಟ್ರ್ ಕುಕ್ಕರಿಂದು.
ಯಾವ್ದ್ರದು? ಅಮ್ಮ.
ಹಸಿ ತೊಗರಿಕಾಳು ಸಾಗು ಮಾಡ್ತಾಯಿದ್ದೀನಿ ಪೂರಿ ಜೊತೆ, ತುಂಬಾ ಚೆನ್ನಾಗಿರುತ್ತೆ.
ಸ್ವಲ್ಪ ಲೂಸ್ ಆಗುತ್ತೆ ಅಷ್ಟೇ. ಬೆಳಗ್ಗೆ ನಾನು
ಕರೆಕ್ಟಾಗಿ ಆಗುತ್ತೆ. ಈ ಥರ నాకు ನಾಕ್ಸು ಬರಬೇಕಾ?
ಎದಾಳ್ತೀಯ ಇಲ್ಲ, ಮೊಬೈಲ್ ನೋಡ್ತಾನೆ ಮೊಬೈಲು. ನೀನು ಸುತ್ತೀನಿ ಇರು.
ಅದೇ ಮಿಸ್ಸಿಗೆ ತೋರ್ಸೋಕ್ಕೇ ನಾನು ವೀಡಿಯೋ ಮಾಡ್ತಾ ಇರೋದು, ಮನೆಗೆ ಈ ಥರ ಆಡ್ತಾರೆ ಅಂತ ಹೇಳಿ.
ಮೊಬೈಲ್ ನೋಡ್ತಿದ್ನಲ್ಲ, ನೀನು ಹೇಳ್ತೀನ, ಅದಕ್ಕೆ ನಾನು ಹೇಳೋದು ನಾನೇನು ಮಾಡೋಣ ಅಂತ.
ಅಪ್ಪು ನೋಡಿ ಕಲೀರಿ ಬುದ್ಧಿನ.
ಅಜ್ಜಿ ಎಷ್ಟು ಹೊಡೆದ್ರೆ ನಿಂಗೆ ಏಟಾಗಲ್ಲ, ನನಗೆ ಕೈ ನೋವು ಬಂತು. ನಾನು ಹೊಡ್ತೀನಿ ಇರು. ನಾನು ಮಾಡಿದೆ, ನನಗೂ ಹೇಳು. ಇರೋ ನಿಂಗೆ.
ಇವು ಅಂತೂ ಬೆಳಗ್ಗೆ ಬೆಳಗ್ಗೆನೆ ಕಿತ್ತಾಡೋದು ನೋಡೋಕ್ಕಾಗಲ್ಲ.
ಬೇಗ ಬೇಗ.
ಹಾಯ್ ಫ್ರೆಂಡ್ಸ್, ನಮ್ಮಮ್ಮ ಪೂರಿ ಮಾಡ್ತಾ ಇದ್ದಾರೆ, ನನ್ನ ಫೇವ್ರೇಟ್. ಅಷ್ಟೊಂದು ಉಂಡೆಗಳು ಮಾಡಿಕ್ಕೈತೆ, ಲಾಡು ಅನ್ಸುತ್ತೆ. ನೋಡಿದಿ ಒಸೆದು ಅದು ಪೂರಿ.
ಬಿಡು, ಲಾಸ್ಟಿಗೆಲ್ಲ ಒಸ್ದ ಮೇಲೆ. ಸದ್ಯಕ್ಕಿಷ್ಟು ಒಸ್ತಿದ್ದೀನಿ. ಇಲ್ಲಿ ಕೈ ಪಾಯಿ ತೊಳ್ಕೊಂಬಂಗಿಲ್ಲ ಹೇಳು ಹಂಗು ಬೋನಂಗನು.
ನೋಡ್ತಾ ಇರೋದು ಹೇಳು.
ಬರೀ ಗೋಧಿ ಹಿಟ್ಟಲ್ಲಿ ಪೂರಿ ಮಾಡ್ತಾ ಇರೋದು ಎಷ್ಟು ಉಬ್ಬಿ ಉಬ್ಬಿ ಬರ್ತೈತೆ ಅಂತ ನೋಡ್ರಿ. ನಾನು ಜಾಸ್ತಿ ಬರೀ ಗೋಧಿ ಹಿಟ್ಟು ಇಂದನೇ ಪೂರಿ ಮಾಡೋದು, ಮೈದಾ ಹಿಟ್ಟು ಯಾವುದೇ ಕಾರಣಕ್ಕೂ ಬಳಸಲ್ಲ.
ಅದೇ ತಿರ್ಕೊಳ್ತಾ ಐತೆ. ಗೋಧಿ ಹಿಟ್ಟಿನ ನಿಮಗೆ ಚೆನ್ನಾಗಿರುತ್ತೆ ಪೂರಿ.
ನೋಡಿ ಎಷ್ಟು ಉಬ್ಬಿ ಉಬ್ಬಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು.
ಎಷ್ಟು ಉಬ್ಬಿ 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 ಉಬ್ಬಿ.
ಅಲ್ಲಿ ಡಬ್ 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 ಅಂತ ಬರ್ತದೆ. ಅಲ್ಲಿ ಸೈಡಾಗ
ವಿಡಿಯೋ ಮಾಡ್ತೀನಲ್ಲ,
ಮತ್ತೆ ಹಾಕೋದು ಯಾವಾಗ?
ಆ ಥರ ಪ್ಲೇಟ್ ತಗೋಬೇಕಾಯ್ತು. ತೊಳೆದ್ಬಿಟ್ಟು ಹೋಗೋದಪ್ಪ ಅಷ್ಟೆ.
ನಮ್ಮ ಮುಖ ನೋಡಮ್ಮ ಹೆಂಗ ಆಗೈತೆ. ಯಾವುದೇ ಥರ ಮಾಡು ನೀನು, ಎಲ್ಲ ಒಂದೇ ಟೇಸ್ಟ್ ಅನ್ಸ್ತೀನಿ. ನೀನೇ ಅದು ನೋಡ್ಕೊಂಡು ಚೆನ್ನಾಗಿ ಕಿಸ್ತೀನಿ. ಅಮ್ಮ
ಹ್ಞೂ
ಪೂರಿ ಹಾಕ್ದಂಗೆ ಹಾಕಿದ್ಯಲ್ಲಮ್ಮ. ಪಾನಿಪುರಿ ಇದೇ ದೊಡ್ಡ ಪಾನಿಪುರಿ. ಬೇಡ ಇಷ್ಟೊಂದು, ಎಷ್ಟು ಬೇಕಾದ್ರೂ ಅಷ್ಟು ತಿಂತೀನಿ.
ಹ್ಞೂ
ಟುಸ್ ಅನ್ಸ್ಲಾ? ಹಾಂ, ಅಯ್ಯೋ ಟುಸ್ಸೇ ಅನಿಸ್ಲಿಲ್ಲ.
ಹ್ಞೂ
ಅಯ್ಯೋ ಹೋಲ್ ಹೋಲ್ ಆಗೋಗೈತೆ. ಇದ್ರೊಳಗಡೆಯಿಂದ ಹೊಗೆ ಬರ್ತೈತೆ. ಸೂಪರ್ ಸೂಪರ್ ಅಲ್ಲ, ಸೂಪರ್ ಆಗುತ್ತೆ. ಅದೇ ನಮ್ಮ ಸೈಡಾಗಲ್ಲ
ಸಾಂಬಾರು ಹಾಕ್ಬೇಕಾ, ಬರೇ ಕಾಳನ್ನು ಹಾಕ್ಬೇಕಾ?
ಸಾಂಬಾರ್ ಬೇರೆ, ನನಗೆ ಸಾಂಬಾರ್ ಬೇರೆ. ಹ್ಞೂ ಅದು ನಂದು.
ಜಾಸ್ತಿನೇ ಹಾಕಿದ್ದೀನಿ ಸಾಂಬಾರನ್ನ.
ಅದೇ ಸೈಡಾಗ ಮಾಡು.
ಹ್ಞೂ ಓಕೆನಾ?
ಹ್ಞೂ
ಸಾಕಾ? ವೇಸ್ಟ್ ಆಗ್ತೈತೆ.
ಒಂದೇ ಸಾಕು.
ಹಿಂಗೆ ಉಬ್ಬೇವಿ.
ಸಾಕು ಬಿಡಮ್ಮ.
ಏನು ಪೂರಿನೇ?
ಸಾಕು. ಹ್ಞೂ
ಆಹಾ, ಒಂದು ಎತ್ತಾಕೆ ಸುಮ್ಕಿರಲ್ಲ.
ಸಾಕು ಸಾಕು ಅಮ್ಮ, ಸಾಕು ಸಾಕು, ಬೇಡ.
ಏಯ್ ತಿನ್ನು, ನಿಮ್ಮ ಫ್ರೆಂಡು ನಿಸ್ಕಂತಾನೊಂದ ತಗ್ಯಮ್ಮ ಸಾಕು, ಮೂರು ತಿನ್ನು, ಇನ್ನು ಎಷ್ಟ ಇದಾವೆ ಇವು
ಹ್ಞೂ ಓ ಹ್ಞೂ ಅಮ್ಮ, ನನಗೆ ನಾಲ್ಕು ಹಾಕು, ಐದು ಹಾಕು, ಐದು.
ನೋಡು. ಅವಳು ಫ್ರೆಂಡ್ಗೆಲ್ಲ ಕೊಡ್ತಾಳ ಅವಳು. ನೀನು ನೀನು ಒಬ್ಬನೇ ತಿನ್ನು ಮೂರ, ಇನ್ನು ಎಷ್ಟಾಯ್ತು ಅದು?
ಹ್ಞೂ ನಾನು ಒಬ್ಬನೇ. ನನ್ನ ಫ್ರೆಂಡ್ಸ್ ನಂದೇ, ನನಗೆ ತಿನ್ನಕ್ಕೆ ಬಿಡಲ್ಲ ಇಲ್ಲ.
ಹ್ಞೂ
ಇವತ್ತೆಲ್ಲ ವಾರ ಬಂದ್ಬಿಡ್ತಾರೆ ಜಾಸ್ತಿ. ಚಿತ್ರಾನ್ನ ಅವೆಲ್ಲ ಯಾರು ಇಸ್ಕೊಳಲ್ಲ. ಬರೇ ಲೇಖನ ಎಲ್ಜೆ ವಾಪಸ್ಸಿ
ಹ್ಞೂ ಸಾಕು, ಬಂದಾಗ ತಿನ್ನು. ಐದೇ ಹಾಕಿದ್ದೀನಿ.
ಇನ್ನೊಂದು ನೀನು ತಗೊಂಬ.
ನೀರು ನೀರು ಇಟ್ಕೊಳ್ರಿ. ಏಯ್ ಕಾಣೆ ಅಮ್ಮ ಸುಡ್ತಾ
ಸಿಕ್ ಬಿಸ್ಕೋಬೇಕಣ್ಣ, ನಂಗೆ ತಕ್ಕೊಳೋದು ಅದಕ್ಕೆ. ಕಣಮ್ಮ.
ಆಗಿತ್ತು.
ಬೋನ ನಿಮಿಷ ಆಯ್ತಾ?
ಒಂಬತ್ತು ಗಂಟೆ ಎಂಟು ನಿಮಿಷ.
Tata, good bye, Tata.
ಇನ್ನು ಅವ್ರು ಹೋದರು. ಮಿಕ್ಕಿರೋ ಚಪಾತಿ ಚಪಾತಿ ಎಲ್ಲ ಪೂರಿ ಇನ್ನೊಂದು ಸ್ವಲ್ಪ ಐತೆ ಪೂರಿ, ಅದು ಲಟ್ಟಿಸ್ಬಿಟ್ಟು ಕರೆದ್ಬಿಟ್ರೆ ಆಗೋಯ್ತು. ನೋಡಿಲ್ಲಿ ಹಾರ್ಟ್ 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 ಬಂದೈತೆ. ಹುಷಾರಾಗಿ ಬೇಗ.
ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಂಡೈತಲ್ಲ, ಎಷ್ಟು ಚೆನ್ನಾಗಾಗೈತೆ ಅಂದರೆ ಸಖತ್ತಾಗೈತೆ. ಹ್ಞೂ ಲೋಟ ಟ್ಯಾಬ್ಲೆಟ್ ಬಾಕ್ಸ್ ಆಗೈತೆ ಇವಾಗ. ಎಷ್ಟು ಚೆನ್ನಾಗೈತೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಇವು ಬಾಕ್ಸುಗಳು. ಇರಲಿ ಅಂತ ಇದರಲ್ಲಿ ಇಟ್ಕೊಂಡಿದ್ದೆ.
ನನ್ನ ಮಗಳು ಇವತ್ತು ಹಾಕಿರೋ ರಂಗೋಲಿ ಇದು.
ಹಾಂ.